ಅವರ ರಾಜಕೀಯ ಜೀವನ ಶುದ್ಧ ಹಸ್ತ, ಶುದ್ಧವಾದ ಒಂದು ಪರಿಶುದ್ಧವಾದ ಒಂದು ಬಿಳಿ ಬಟ್ಟೆಯಂತೆ ಅವರ ಒಂದು ರಾಜಕಾರಣ ಜೀವನ. ಇವತ್ತಿನ ಪರಿಸ್ಥಿತಿ, ವಾಸ್ತವ ಪರಿಸ್ಥಿತಿ ಒಳಗಡೆ ಅಂತ ರಾಜಕಾರಣಿಗಳನ್ನು ಈ ಕರ್ನಾಟಕ ಕಳ್ಕೊಂತು ಅಂತಂದ್ರೆ
ಇಲ್ಲ ಸಲ್ಲದ ಆಪಾದನೆ ಮಾಡಿದ್ರು. ಈಗ ನಿಜವಾಗ್ಲೂ ಕುಮಾರಸ್ವಾಮಿ ಮೇಲೆ ಇರೋ ಹಗರಣನೆಲ್ಲ ತೆಗೆದು ಬಿಟ್ಬಿಡೋಣ ಬಿಡಿ. ಈಗ ಮಾಡ್ತಾ ಇಲ್ದಿರೋರಿಗೆ ಮಾಡೋರೆ ಅಂತ ಹೇಳಿದ್ರೆ ಮಾಡಿರೋರು ಮುಂದೆ ಹಿಂದೆನೇ ಅವರಲ್ಲ.
ಈಗಾಗಲೇ ಮೂಡ ಹಗರಣದಲ್ಲಿ ರಾಜ್ಯಪಾಲರು siddaramaiah ವಿರುದ್ಧ ಪ್ರಾಸಿಕ್ಯೂಷನ್ನ ಕೊಟ್ಟಿದ್ದಾರೆ, ಅನುಮತಿ ಸಹ ಕೊಟ್ಟಿದ್ದಾರೆ. ಹಾಗಾಗಿ ಬಿಜೆಪಿ ಜೆ ಡಿ ಎಸ್ನವರು siddaramaiah ರಾಜೀನಾಮೆ ಕೊಡಬೇಕು, ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಅವರಿಗೆ ನೈತಿಕತೆ ಇದೆ ಅಂತ ಹೇಳ್ಬಿಟ್ಟು ಕೂಡ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ನಾವು ಜನದ ಹತ್ರನೇ ಕೇಳೋಣ, siddaramaiah ನಿಜಕ್ಕೂ ರಾಜೀನಾಮೆ ಕೊಡ್ಬೇಕಾ ಬೇಡವಾ ಅಂತ ಹೇಳಿ. siddaramaiah ರಾಜೀನಾಮೆ ಕೊಡಿ ಅಂತ ಹೇಳ್ಬಿಟ್ಟು ಬಿಜೆಪಿ ಹಾಗೂ ಜೆ ಡಿ ಎಸ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ, ಪ್ರೊಟೆಸ್ಟ್ ಸಹ ಮಾಡ್ತಾ ಇದ್ದಾರೆ.
ಹೌದು,
ಅವ್ರು ನಿಜವಾಗ್ಲೂ ರಾಜೀನಾಮೆ ಕೊಡ್ಬೇಕಾ?
ಕೊಟ್ಟರು ತುಂಬಾ ಒಳ್ಳೇದೇ. ಯಾಕೆಂದ್ರೆ ಇವಾಗ ಇಲ್ಲಿ ಬಂದ್ಬಿಟ್ಟು ಕರ್ನಾಟಕದ ಪರಿಸ್ಥಿತಿ ತುಂಬಾ ಹದಗೆಟ್ಟು ಹೊಂಟೋಗಿದೆ. ಮೊದಲನೇದು ಹೆಣ್ಮಕ್ಳಿಗೆ ಎಲ್ಲೋಕ್ಕೂ ಇದು ಆಯ್ತಾ ಇಲ್ಲ, ತುಂಬಾ ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಯ್ತಿದೆ. ಮೊದಲೇ ಹೆಣ್ಮಕ್ಳು ಟೂ ಶರ್ಟ್ ಇದು ಟೂ ಶರ್ಟ್ಗಳು ಮಾಡ್ಕೊತಾ ಇದ್ದಾರೆ. ಇಲ್ಲೇನಂದ್ರೆ ಸರ್ಕಾರದಲ್ಲಿ ಇದು ಯಾವ ಕೆಲಸನೂ ಆಗಿಲ್ಲ ರೋಡಲ್ಲಿ. ಪಬ್ಲಿಕ್ಕಿಗಂತೂ ಒಂದು ಇದಾದರೂ ಅಂತ ಯಾವುದು ಒಂದು ಮೋರಿ ಆಗಲಿ, ಒಂದು ರೋಡ್ ಆಗಲಿ, ಒಂದು ನೀರ್ದು ಎಲ್ಲ ಸಮಸ್ಯೆಗಳು ಇದೆ. ಅದಕ್ಕೋಸ್ಕರ ಅವ್ರು ಕೊಟ್ಟರು ತುಂಬ ಒಳ್ಳೇದು. ಮತ್ತೆ ಇವರು ಇಲ್ಲ ಇಲ್ಲ ಅಂದ್ಬಿಟ್ಟು ಬರೇ ಮಾತು ಸುಳ್ಳು ಹೇಳಿ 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 ಫುಲ್ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟಿದ್ದಾರೆ. ಇವಾಗ ಡಾಕ್ಯುಮೆಂಟೇ ಸಿಕ್ಕಾದ್ಮೇಲೆ ಕೊಡಲೇಬೇಕು ಅವರು.
ಹಾಗೆ ಇವಾಗ ಕುಮಾರಸ್ವಾಮಿ ಅವರು ಕೂಡ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಅದೇ ಕುಮಾರಸ್ವಾಮಿ ಅವರು ಹಗರಣಗಳು ತುಂಬಾ ಮಾಡಿದ್ದಾರೆ, ಅವ್ರಿಗೂ ಕೊಡಿ ಅಂತ ಹೇಳಿ.
ಕೊಟ್ರೆ ಕೊಡ್ಲಿ, ಯಾರ್ದಾಗಿದೆ ಯಾರು ಸತ್ಯ ಯಾರ್ದು ಇದು ಒಳ್ಳೆ ಈಚೆ ಬರುತ್ತೆ, ಈಚೆ ಬಂದು ತಪ್ಪು ಮಾಡಿದ್ರೆ ಒಳಗೆ ಹೋಗ್ತಾರೆ. ಇವಾಗ ಇಲ್ಲಿ ಮಾಡಿರೋದಂತೂ ಸತ್ಯ ಆಗಿದೆ, ಡಾಕ್ಯುಮೆಂಟ್ ಸಿಕ್ಕಿದೆ ಕೈಗೆ. ಇವರೇ ಸಿ ಎಮ್ ಆಗಿ ಇವರೇ ಮಾಡಿರೋದು, ಬೇರೆ ಯಾರೂ ಮಾಡಿಲ್ಲ. ಯಾವುದೋ ಕಾಲದಲ್ಲಿ ಎರಡು ಸಾವಿರದ ಒಂದರಲ್ಲಿ ಮೂಡಾಗಡ್ಡೆಗೆ ಹೋಗ್ಬಿಟ್ಟು ಎರಡು ಸಾವಿರದ ಎಂಟರಲ್ಲಿ ಇವರು ಕೃಷಿ ಭೂಮಿ ಅಂತ ತೋರಿಸಿದ್ದಾರೆ. ಅಲ್ಲಿಗೆ ಗೊತ್ತಾಗುತ್ತಲ್ಲ ಇವ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಬಂದಿದ್ದಾರೆ ಈಚೆ ಕಡೆ. ಕೊಟ್ಟರು ತುಂಬ ಒಳ್ಳೇದು. ಯಾಕಂದರೆ ಹೆಣ್ಮಕ್ಳಿಗೆ ಸ್ವತಂತ್ರ ಓಡಬೇಕಂದ್ರೆ siddaramaiah ಕೊಡಲೇಬೇಕು. ಇವಾಗ ನೀವೇ ನೋಡ್ತಾ ಇದ್ರಿ ಎಷ್ಟು ಸ್ಟೂಡ್ ಸೂ ಇದು ಸ್ಟೂಡೆಂಟ್ಗಳು ಆತ್ಮಹತ್ಯೆ ಮಾಡ್ಕತ್ತೆ. ಎಲ್ಲಿ ನೋಡಿದ್ರು ಹೆಣ್ಮಕ್ಳಿಗೆ ಜಾಗ ಓಡಾಡೋಕ್ಕೂ ಆಯ್ತಾ ಇಲ್ಲ. ಮತ್ತೆ ಎಲ್ಲಿ ನೋಡಿದ್ರು ಇದು ಮಾಡ್ಕತ್ತವ್ರೆ ಹೆಣ್ಮಕ್ಳಿಗೆ. ಇವರು ಹೆಣ್ಮಕ್ಳಿಗೆ ಹೆಣ್ಮಕ್ಳು ಹೆಣ್ಮಕ್ಳು ದಲಿತರ ದಲಿತರು ಇವರೇ ದಲಿತರಾಗ್ಬಿಟ್ಟು ದಲಿತರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಫಸ್ಟು ಸಿ ಎಮ್ ಹೋಗ್ಬೇಕು siddaramaiah.
siddaramaiah ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಬಿಜೆಪಿ ಹಾಗೂ ಜೆ ಡಿ ಎಸ್ನವರು ಪಾದಯಾತ್ರೆ ಸಹ ಮಾಡಿದ್ದಾರೆ. ಹಾಗೆ ರಾಜ್ಯಪಾಲರು ಕೂಡ ಅವರಿಗೆ ಮನ್ನಣೆ ಕೊಟ್ಟು ಕ್ರಮ ತಗೊಳ್ಳಿ, ಕಾನೂನು ಕ್ರಮ ಅಂತ ಹೇಳಿ ಪ್ರಾಸಿಕ್ಯೂಷನ್ ಕೂಡ ಹಾಕಿದ್ದಾರೆ. ಈಗ ಏನು siddaramaiah ಅವ್ರು ನಿಜಕ್ಕೂ ರಾಜೀನಾಮೆ ಕೊಡ್ಬೇಕಾ?
ಯಾತಕ್ಕೆ ಕೊಡಬೇಕು? siddaramaiah ಇಲ್ಲಿ ಪ್ರತ್ಯಕ್ಷವಾಗಿ ಏನು ಅವರು ಅದರ ಪಾತ್ರ ಇದೆ ಇದರಲ್ಲಿ. ವ್ಯವಸ್ಥೆ ಒಳಗಡೆ ಕುಟುಂಬ ಅಂದ ತಕ್ಷಣ ಇವ್ರ ಇನ್ವಾಲ್ವ್ಮೆಂಟ್ ಇದ್ದಿದ್ರೆ ಮಾತ್ರನೇ ಅವ್ರು ಅದಕ್ಕೆ ಪಾತ್ರ ಭಾಗಿದಾರರಾಗ್ತಾರೆ. ಅದು ಯಾವುದು ಅವರು ಅಂಥದ್ರಲ್ಲಿ ಅವರು ಭಾಗಿದಾರ ಆಗಿಲ್ಲ. ಜೊತೆಗೆ ಅವರು ಒಂದು ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರದ್ದೇ ಆದ ಒಂದು ವ್ಯವಸ್ಥೆ ಮತ್ತು ಒಂದು ಬದ್ಧತೆ ಇಟ್ಟುಕೊಂಡು ಅವರು ರಾಜಕಾರಣ ಮಾಡ್ಕೊಂಡು ಬಂದಿರೋಂಥವ್ರು ಅವರು. ಆದ್ರಿಂದ ಅವರು ಅವರನ್ನ ರಾಜೀನಾಮೆ ಕೇಳೋದು ಇದು ಒಂದು ರಾಜಕೀಯ ಪ್ರೇರಿತನೇ ಬಿಟ್ಟರೆ ಆ ಇಲ್ಲ ಅವರ ಏನು ವಿರೋಧ ಪಕ್ಷದವರ ಒಂದು ಅವರ ಅಜೆಂಡಾನೇ ಹೊರತು ಇದು ಜನಗಳ ಅಜೆಂಡಾ ಅಲ್ಲ ಅಥವಾ ಸರ್ಕಾರದ ಅಜೆಂಡಾ ಅಲ್ಲ. ವಿ- siddaramaiah ನವ್ರನ್ನ ಟಾರ್ಗೆಟ್ ಮಾಡಬೇಕು, ಒಬ್ಬರು ಹಿಂದುಳಿದ ನಾಯಕನ ಮತ್ತು ಅತ್ಯುತ್ತಮವಾದ ಈ ದೇಶ ಕಂಡ ಅತ್ಯುತ್ತಮ ಹಿಂದುಳಿದ ನಾಯಕನನ್ನ ಅವರು ಅವ್ರನ್ನ ಅವಮಾನ ಮಾಡಬೇಕು, ಜೊತೆಗೆ ಅವ್ರನ್ನ ಒಂದು ಶಕ್ತಿನ ಕುಂದಿಸ್ಬೇಕು ಅನ್ನೋ ಒಂದು ಉದ್ದೇಶನೇ ಹೊರತು ಇದರಲ್ಲಿ ಯಾವುದೇ ಆದ ವೈಯಕ್ತಿಕವಾದ siddaramaiah ರ ಹಿತದ ಇದು ಇಲ್ಲ. ಅವರು ಅವರ ರಾಜಕೀಯ ಜೀವನ ಶುದ್ಧ ಹಸ್ತ, ಶುದ್ಧವಾದ ಒಂದು ಪರಿಶುದ್ಧವಾದ ಒಂದು ಬಿಳಿ ಬಟ್ಟೆಯಂತೆ ಅವರ ಒಂದು ರಾಜಕಾರಣ ಜೀವನ. ಇವತ್ತಿನ ಪರಿಸ್ಥಿತಿ, ವಾಸ್ತವ ಪರಿಸ್ಥಿತಿ ಒಳಗಡೆ ಅಂಥ ರಾಜಕಾರಣಿಗಳನ್ನು ಈ ಕರ್ನಾಟಕ ಕಳ್ಕೊಂತು ಅಂತಂದ್ರೆ ಇದು ಬರೀ ವ್ಯವಸ್ಥೆ ಮೀರಿದಂಥ ರಾಜ್ಯವಾಗಿ ಉಳ್ಕೊಳ್ಳುತ್ತೆ, ಮತ್ತೆ ರಾ ರಾ- ಪೂರ್ಣ ಪ್ರಮಾಣದ ರಾಜಕಾರಣ ಇಲ್ಲದಂಥ ಒಂದು ವಾಣಿಜ್ಯ ರಾಜಕಾರಣ ಆಗೋಗ್ಬಿಡುತ್ತೆ. ಅವರು ಅವರನ್ನ ರಾಜಕೀಯವಾಗಿ ಅವರ ವಿರೋಧಿಗಳು ಯಾರಲ್ಲ, ಅವ್ರಿಗೆ ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಮತ್ತು ಮತ್ತೆ ಇವರು ಅಧಿಕಾರ ಹಿಡಿಯೋಕ್ಕೋಸ್ಕರನೇ ಹೊರತು ಆ, siddaramaiahನ ಅವರು ವಿರೋಧಿಸ್ತಾ ಇದ್ದಾರೆ. ಅದನ್ನ ಬಿಟ್ಟರೆ
ಈಗೇನು ಕಾಂಗ್ರೆಸ್ನವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, siddaramaiah ಅವ್ರು ರಾಜೀನಾಮೆ ಕೊಡಲ್ಲ ಅಂತ ಹೇಳಿ, ಹಾಗೆ ಕುಮಾರಸ್ವಾಮಿ ಅವ್ರ ಮೇಲೆ ಕೂಡ ನೀವು ಪ್ರಾಸಿಕ್ಯೂಷನ್ ತರ್ಬೇಕು ಅಂತ ಹೇಳ್ಬಿಟ್ಟು, ಅಂದ್ರೆ ಕಾನೂನು ಕ್ರಮ ತರ್ಬೇಕಂತ ಹೇಳಿ ಇವ್ರು ಕೂಡ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು ಕೂಡ ಮನ್ನಣೆ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ಕುಮಾರಸ್ವಾಮಿ ಅವ್ರಿಗೂ ಆಗಬೇಕಾ ತನಿಖೆ?
ಕುಮಾರಸ್ವಾಮಿ ಅವರಿಗೆ ಆಗ್ಬೇಕು ಆಗ್ಬಾರ್ದು ಅನ್ನೋದು ಕಾನೂನಿನ ವ್ಯಾಪ್ತಿ ಒಳಗಡೆ ಏನಿದೆ ಅದು. ಇವಾಗ ಮ- ಕೆಲವು ಸಲ ಏನಾಗತ್ತೆ, ನೀವೇ ಮಾಧ್ಯಮದವರೇ ಕೆಲವು ಸಲ ಹೇಳ್ತೀರಾ, ಕೆಲವು ಪರ ವಿರೋಧ ಅನ್ನೋದಕ್ಕಿಂತ ವಾಸ್ತವಾಂಶ ಮಾತಾಡಬೇಕು. ಕೆಲವು ವಿಚಾರಗಳು ತಗೊಂಡಾಗ ಹದಿನೈದು ವರ್ಷದಾಗ್ಲಿ ಇಪ್ಪತ್ತು ವರ್ಷದಾಗ್ಲಿ ಯಾಕೆ ತಗೋಬಾರ್ದು ಅಂತ ನೀವೇ ವ- ಕೆಲವು ಮುಖ್ಯವಾಹಿನಿಯವರು ಕೇಳ್ತಾರೆ. ಇದು ತಪ್ಪು ತಪ್ಪೆ, ಯಾಕೆ ಇಪ್ಪತ್ತು ವರ್ಷದ ತ- ತಗೋಬಾರ್ದು, ಆ, ಈ- ಅದು ತಪ್ಪಲ್ವಾ, ಇವಾಗ ತಗೊಂಡ್ರೆ ಯಾಕೆ ತಗೋಬಾರ್ದು ಅಂತ ಕೇಳ್ತೀರಾ. ಅದೇ ಬಿ- ಕೆಲವ್ರ ವಿಷಯಕ್ಕೆ ಬಂದಾಗ ಹಳೆ ಕೇಸ್ನ ಯಾಕೆ ತಗೊಂಡಿದ್ದೀರಾ, ಇದು ಎರಡ್ ಸಾವಿರದ ಏಳರಲ್ಲಿ ಆಗಿರೋದು, ಎರಡ್ ಸಾವಿರದ ಹತ್ತರಲ್ಲಿ ಆಗಿ ಇವಾಗ ಯಾಕೆ ತಗೋತಾ ಇದ್ದೀರಾ ಅಂತೀರಾ. ಅಲ್ಲಿಗೆ ಗೊಂದಲ ಯಾರಿಂದ ಆಗ್ತಾ ಇದೆ? ಇದು ವ್ಯವಸ್ಥೆಯಿಂದ ಆಗ್ತಾ ಇದೆ, ಮಾಧ್ಯಮ ಅಂತಲ್ಲ ಮತ್ತು ರಾಜಕಾರಣ ಅಂತಲ್ಲ, ಇದು ಟೋಟಲಿ ಇದು ಒಂದು ವ್ಯವಸ್ಥೆನೇ ಬೇರೆ ಕಡೆ ಹೋಗ್ತಾ ಇದೆ. ಇದು ಸಮಾಜನ ಶುದ್ಧೀಕರಣಗೊಳಿಸೋದೇ ಆಗಲಿ, ಸಮಾಜನ ಒಂದು ಮುಂದಿನ ಪೀಳಿಗೆಗೆ ಒಂದು ಶು- ಉತ್ತಮವಾದ ರಾಜಕಾರಣನ ಮಾಡುವಂಥ ಒಂದು ಪ್ಲಾಟ್ಫಾರ್ಮ್ ಆಗ್ತಾ ಇಲ್ಲ. ಅದು ಎಲ್ಲ ಸೇರ್ಕೊಂಡು ನಾವು ಇನ್ಕ್ಲೂಡಿಂಗ್ ಪ್ರಜೆಗಳಾಗಿಂದ ಸೇರಿ ಇದನ್ನ ನೀವು ವ್ಯವಸ್ಥಿತವಾಗಿ ಅದಕ್ಕೆ ಆ ಸಂಬಂಧಪಟ್ಟಂಥ ವಿಚಾರಗಳನ್ನ ಮಾತ್ರನೇ ನಾವು ಮುಂದಿಟ್ಕೊಂಡು ಚರ್ಚೆಗಳಿಗೆ ಹೋದಾಗ ಮಾತ್ರನೇ ಇದಕ್ಕೆ ಉತ್ತರ ಸಿಗೋದು, ಉತ್ತಮವಾದ ಸಮಾಜ ಮಾಡೋಕ್ಕೆ ಸಾಧ್ಯ, ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಮೆಸೇಜ್ ಕೊಡೋಕೆ ಸಾಧ್ಯ. ಇಲ್ದಿದ್ರೆ ಏನಾಗ್ತದೆ, ಬರೀ ಕೆಸರ ಚಾಟಗಳೇ ಹಾಕ್ಬಿಟ್ಟು ನಮ್ಮ ರಾಜಕಾರಣನೇ ಒಂದು ದುರ್ಸ್ಥಿತಿಗೆ ತಂದೆ ಇಟ್ಟು ವ್ಯವ ರಾಜ್ಯನ ಹಾಳು ಮಾಡ್ದಂಗೆ ಆಗುತ್ತೆ. ಇದನ್ನ ನನ್ನ opinion. So two thousand seven ಕೇಸ್ನ ಇವಾಗ ಯಾಕೆ ರೀ ಓಪನ್ ಮಾಡಿದ್ರು ರಾಜಕೀಯ ದ್ವೇಷ ಅಂತಾರೆ. ಇಂಥ ಅನೇಕ ಕೇಸುಗಳು ಈ ದೇಶದಲ್ಲಿ ಎಲ್ಲೋ ನಡೆದಂಥ ವಿಚಾರಗಳು ಯಾವತ್ತೋ ರಾಜಕೀಯ ಮಾತಾಡಿದಂಥವ್ರನ್ನ ಅದೇ ಎದುರಾಳಿಗಳಿಗೆ ಅದನ್ನು ಪ್ರಯೋಗ ಮಾಡಿ ಇದೇ ಇವತ್ತು ಏನು ಕೇಂದ್ರ ಸರ್ಕಾರಗಳು ಅಂತ ಕೇಸ್ಗಳು ಹಾಕಿ ಮೂವತ್ತು ಒಳ್ಳೊಳ್ಳೆ ನಾಯಕರನ್ನು ಒಳಗೆ ಕಳಿಸಿದ್ದಿದೆ. ಇಂಥವೆಲ್ಲ ಇದು ಆಗಬಾರ್ದು. ಯಾವುದೇ ಪಕ್ಷ ಇರಲಿ, ಯಾವುದೇ ಆಗಿರಲಿ, ಒಳ್ಳೆ ಉತ್ತಮವಾದ ರಾಜಕಾರಣ ಆಗಬೇಕು, ಒಳ್ಳೆ ಬೆಳವಣಿಗೆ ಇರಬೇಕು. ನಾಳೆ ನಮ್ಮಂಥವ್ರು ನಿಮ್ಮಂಥವ್ರು ಯಾರೆಲ್ಲ ಎಲ್ಲ ಪ್ರಜೆಗಳಿದೆ ಈ ದೇಶದ ನಾವು ಪ್ರಜೆಗಳೇ, ಇದನ್ನು ನಾವು ಉಳಿಸೋದ್ರ ಕಡೆ ಹೋರಾಟ ಆಗಬೇಕು, ಯಾವುದು ವೈಯಕ್ತಿಕ ಆಗಬಾರ್ದು.
ಬಿಜೆಪಿ ಜೆಡಿಎಸ್ ಅವ್ರು ಸೇರ್ಕೊಂಡು siddaramaiah ನವರು ರಾಜೀನಾಮೆ ಕೊಡ್ಬೇಕು ಅಂತ ಪಾದಯಾತ್ರೆ ಕೂಡ ಮಾಡಿದ್ರು, ಅದು ಫಲಿಸ್ತು ಕೂಡ.
ಹ್ಞೂ ಹ್ಞೂ
ರಾಜ್ಯಪಾಲರು ಕೂಡ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ದಾರೆ.
ಹ್ಞೂ
ಈಗೇನ್ siddaramaiah ನವರು ರಾಜೀನಾಮೆ ಕೊಡ್ಬೇಕಂತ ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ನಿಜಕ್ಕೂ ಕೊಡ್ಬೇಕಾ ಅಂತ?
ರಾಜೀನಾಮೆ ಈಗೇನು ಅದು ಬಾಂಡಿಂಗ್ ಇಲ್ಲ. ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟ ತಕ್ಷಣನೇ ರಾಜೀನಾಮೆ ಕೊಡಬೇಕು ಅಂತ ಏನಿಲ್ವಲ್ಲ. ಆರೋಪ ಸಾಬೀತಾಗಿಲ್ಲ, ತನಿಖೆ ಆಗಬೇಕು. ತನಿಖೆ ಆಗಿ ಅವರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಕ್ರಮದಲ್ಲಿ ಅಂದಾಗ ಆಗ ನೈತಿಕ ಹೊಣೆಗಾರಿಕೆ ಅಥವಾ ಕಾನೂನಾತ್ಮಕ ಅಂಶ ಬರ್ತದೆ, ಆವಾಗ ಅದು ಸರಿ ಆಗ್ತದೆ. ಈಗ ತಕ್ಷಣದಲ್ಲೇ ಕಾ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟ ತಕ್ಷಣನೇ ತನಿಖೆನೇ ಆಗಿಲ್ವಲ್ಲ, ತನಿಖೆಯಾಗಿ ಸಾಬೀತಾಗಬೇಕಲ್ಲ. ಈಗೇನು ಅದರ ಅನಿವಾ ಇದ್ರ ಇಲ್ಲ, ಅವಶ್ಯಕತೆನೇ ಇಲ್ಲ.
ರಾಜ್ಯಪಾಲರಿಗೆ ಮರ್ಯಾದೆ ಕೊಟ್ಟು ನಿಮಗ್ ನೈತಿಕತೆ ಹೊಣೆ ಹೊತ್ಕೊಂಡು ರಾಜೀನಾಮೆ ಕೊಡಿ ಅನ್ನೋದು ಬಿಜೆಪಿ ಜೆಡಿಎಸ್ ಅವ್ರ ಆರೋಪ.
ಹ್ಞೂ ಅದು ವಿರೋಧ ಪಕ್ಷದವರು ವಿರೋಧ ಪಕ್ಷದ ರೀತಿ ಮಾತಾಡ್ತಾರೆ, ಏನು ಮಾತಾಡ ಮಾಡೋಕ್ಕಾಗಲ್ಲ.
ಈಗ ಕುಮಾರಸ್ವಾಮಿ ಅವ್ರ ಹಗರಣಗಳು ಕೂಡ ಆಚೆ ಬರ್ಬೇಕು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಅವ್ರು ಅವರು ಕೂಡ ಪ್ರಾಸಿಕ್ಯೂಷನ್ಗೆ ಅಪ್ಲೈ ಮಾಡಿದ್ದಾರೆ. ಅಂದ್ರೆ ಅವ್ರ ಮೇಲೆ ಕೂಡ ತನಿಖೆ ಆಗುತ್ತೆ.
ಕಾಂಗ್ರೆಸ್ನವ್ರು ಅಪ್ಲೈ ಮಾಡಿದಾರ, ಕಾಂಗ್ರೆಸ್ನವ್ರು ಮಾಡಿಲ್ಲ, ಅದು ಹಿಂದಿನಿಂದ ನಡ್ಕೊಂಡ್ ಬಂದಿದ್ದು ಅಂತ ಪೇಪರಲ್ಲಿ ನೋಡಿದ್ದೀವಿ. ಅದು ಕಾಂಗ್ರೆಸ್ನವರು ಅಂತೆಲ್ಲ ತನಿಖಾ ಸಂಸ್ಥೆ ತನಿಖಾ ವರದಿ ಕೊಟ್ಟಿದೆ ಅಂತ ಬರ್ತಾ ಇದೆ ಪೇಪರ್ನಲ್ಲಿ, ಅಷ್ಟು ಮಾತ್ರ ಗೊತ್ತು.
ಈಗ ಅವರು ಕೂಡ ರಾಜೀನಾಮೆ ಕೊಡ್ಲಿ ಅಂತ
ಅವ್ರ ರಾಜೀನಾಮೆ ಅವ್ರದ್ದು ಇನ್ನೂ ಏನು ಆರೋಪ ಸಾಬೀತಾಗಬೇಕಲ್ಲ, ಯಾರ್ದು ಆರೋಪ ಸಾಬೀತಾಗಿಲ್ಲ. ಆಬಿ ಆರೋಪ ಸಾಗಿ ಸಾಬೀತಾದ್ಮೇಲೆ ಕಾನೂನಾತ್ಮಕ ಅಂಶಗಳ ಆಧಾರದ ಮೇಲೆ ಅವ್ರು ಮಾಡ ಕೊಡಲೇಬೇಕಾಗ್ತದೆ. ಈಗ ಸದ್ಯ siddaramaiah ನವ್ರಿಗೂ ಆ ಪರಿಸ್ಥಿತಿ ಇಲ್ಲ, ಕುಮಾರಸ್ವಾಮಿಗೂ ಆ ಪರಿಸ್ಥಿತಿ ಇಲ್ವಲ್ಲ, ನಡೀತಾ ಇದೆ. ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟು ತನಿಖೆ ಆದ್ಮೇಲೆ ತಾನೇ ಅದು ಗೊತ್ತಾಗೋದು. ಅಲ್ಲಿ ತನಕ ಕೊಡಬೇಕು ಅಂತ ಯಾವುದೇ ರೀತಿಯ ಇದಿಲ್ಲ, ಏನೋ ಕ ಶಾಸನಾತ್ಮ ಬ ಕಾನೂನಾತ್ಮಕ ಈ ಬಾಂಡಿಂಗ್ ಇಲ್ಲ. ಅದಕ್ಕೆ ಕೊಟ್ಟೆ ಕೊಡಬೇಕು ಅಂತ ಏನಿಲ್ಲ, ಅವ್ರವ್ರ ಇಷ್ಟ, ಅದು ಅವ್ರವ್ರ ನೈತಿಕ ಹೊಣೆಗಾರಿಕೆ, ಅವ್ರವ್ರ ಸ್ವಂತ ವಿವೇಚನೆ ಬಿಟ್ಟಿದ್ದೆ ಅಷ್ಟೇ. ಕೆಲವ್ರು ಹಿಂದೆ ಎಲ್ಲ ಕೊಟ್ಟಿದ್ರು ಏನೋ ಒಂದು ಅಪರಾಧ ಏನೋ ಆರೋಪ ಬಂದಾಗ. ಇದು ಇನ್ನೂ ಆರೋಪ ಅಲ್ಲೇ ದೂರಿನ ಮೇಲೆ ಈಗ ತನಿಖೆ ಮಾಡಬೇಕು ಅಷ್ಟೇ. ಅವರು ಆರೋಪ ಮಾಡೋರೇನದೇ ಸಾಬೀತಾಗಿಲ್ಲ, ತನಿಖೆ ಆದಮೇಲೆ ಗೊತ್ತಾಗೋದು.
ರಾಜೀನಾಮೆ ಕೋರಿ ಆಲ್ಮೋಸ್ಟ್ ಬಿಜೆಪಿ ಜೆಡಿಎಸ್ ಎಲ್ಲರೂ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ದೊಡ್ಡ ಪ್ರೊಟೆಸ್ಟೇ ಮಾಡಿದ್ದಾರೆ ವಿಧಾನಸೌಧದಲ್ಲಿ. ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ ಕೊಡ್ಬೇಕಂತ. ನಿಜಕ್ಕೂ ಕೊಡ್ಬೇಕಾ siddaramaiah ನವರು ರಾಜೀನಾಮೆ?
ಯಾವ ಕಾರಣಕ್ಕೆ ಕೊಡ್ಬೇಕು ಮೇಡಮ್ ಅವ್ರ ರಾಜೀನಾಮೆ? ಅವ್ರು ಕೊಡಬೇಕು ಅನ್ನೋದು ಬರೀ B J P J D S ಅವ್ರು ಹೊಂದಾಣಿಕೆ ಮಾಡ್ಕೊಂಡು ಅವ್ರು ಹೇಳ್ತಾರೋ ಹೊರತು ಯಾವ ಕಾನೂನಲ್ಲಿಲ್ಲ, ಯಾವ ಲೀಗಲಲ್ಲಿಲ್ಲ. ರಾಜ್ಯಪಾಲರು ಹೋಗಿ ಇವತ್ತು ಒಂದು B J P ರಾ ಜೆ ಡಿ ಎಸ್ ಒಂದು ಏಜೆಂಟ್ ಆಗ್ಬಿಟ್ಟಿದ್ದಾರೆ. ಈ ರಾಜಭವನ ಏಜ ಏಜೆಂಟ್ ಆಫೀಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಿ ಜೆ ಪಿಗೆ ಮತ್ತು ಜೆ ಡಿ ಎಸ್ ಒಂದು ಏಜೆಂಟ್ ಥರ ಆಫೀಸ್ ಮಾಡ್ಕೊಂಡು ಅವ್ರನ್ನ ಇವತ್ತು ಸರ್ಕಾರಕ್ಕೆ ಇಲ್ಲೇ ತಳೆದ ಒಂದು ತೊಂದರೆ ಕೊಡೋದು.
ಇವಾಗ ಕುಮಾರಸ್ವಾಮಿ ಅವ್ರ ಮೇಲೆ ಕೂಡ ಹಗರಣಗಳಿದೆ, ಯಡಿಯೂರಪ್ಪ ಅವ್ರ ಮೇಲೆ ಕೂಡ ಇದೆ, ಅದನ್ನೆಲ್ಲ ನಾವು ಆಚೆ ತೆಗಿತೀವಿ ಅಂತಾನು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.
ಈಗ ಇಲ್ಲ ಸಲ್ಲದ siddaramaiah ಮೇಲೆ ಆಪಾದನೆ ಮಾಡ್ತಾ ಇದ್ರು, ಬರೇ ಇಲ್ಲ ಸಲ್ಲದ ಆಪಾದನೆ ಮಾಡಿದ್ರು. ಈಗ ನಿಜವಾಗ್ಲೂ ಕುಮಾರಸ್ವಾಮಿ ಮೇಲೆ ಇರೋ ಹಗರಣನೆಲ್ಲ ತೆಗೆದು ಬಿಟ್ಬಿಡೋಣ ಬಿಡಿ. ಈಗ ಮಾಡದೇ ಇಲ್ದಿರೋರ್ಗೆ ಮಾಡೋರೆ ಅಂತ ಹೇಳಿದಾಗ ಮಾಡ್ರಿ ಅವ್ರು ಇಲ್ಲಿ ಮುಂದೆ ಹಿಂದೆನೇ ಅವರಲ್ಲ. ಈಗ ಅವ್ರದ್ದೇ ಸತ್ಯ ಗೊತ್ತಾಗ್ಬಿಡ್ಲಿ. ಇವತ್ತು ಯಾವುದೋ ಒಂದು ಪೇಪರ್ ಆರ್ಟಿಕಲ್ ಇದೆ, ಸಿದ್ದ ಕುಮಾರಸ್ವಾಮಿ ಅವ್ರು ಯಾರಿಗೋ ಸ್ಕೂಲ್ ಮೇಸ್ಟ್ರಿಗೆ ಕೈ ಕಚ್ಬಿಟ್ಟು ಹೋಗ್ಬಿಟ್ಟಿದ್ರಂತೆ, ಓಡೋಗ್ಬಿಟ್ಟಿದ್ರಂತೆ. ಟಿ ಸಿ ಕೊಟ್ಬಿಟ್ಟು ಅವ್ರಿಗೆ ಕಾಲೇಜಿಂದ ಹೊರಗಾಕಿದ್ರಂತೆ. ಇವತ್ತು ಪೇಪರ್ಲಿದೆ ಅದು. ಆ ಥರ
ಸರ್, ಇವಾಗ ಕುಮಾರಸ್ವಾಮಿ ಅವರು ಕೂಡ ತನಿಖೆ ಆಗ್ಲಿ ಅಂತ, ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಹೇರೋಣ ಅಂತ.
ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ಇವತ್ತು ಯಾರು ಈಗ ಮಾಡಬೇಕು ಅಂತ ಕುಮಾರಸ್ವಾಮಿ ಮೇಲೂ ಮಾಡಬೇಕು, ಮತ್ತು ಆರ್ ಅಶೋಕ್ ಮೇಲೂ ಮಾಡಬೇಕು, ಯಡಿಯೂರಪ್ಪನ ಮಗನ ಮೇಲೆ ಮೇಲೂ, ರಾಘವೇಂದ್ರನ ಮೇಲೂ ಮಾಡಬೇಕು, ವಿಜೇಂದ್ರನ ಮೇಲೂ ಮಾಡಬೇಕು,
ಕುಮಾರಸ್ವಾಮಿ ಅವ್ರ ಮೇಲೆ ಆ ತನಿಖೆ ಆಗ್ಲಿ.
ಆಗಲೇಬೇಕು. siddaramaiah ಯಾವುದೇ ಕಾರಣಕ್ಕೂ ಹಗರಣ ಮಾಡಿಲ್ಲ, ಅವರು ಮಾಡೋದು ಇಲ್ಲ. ಅವರು ಜನ ಮೆಚ್ಚಿದ ನಾಯಕ, ಅವರು ಸಿ ಎಂ ಆಗಿ ಇರ್ತಾರೆ, ಮುಂದಕ್ಕೂ ಇರ್ತಾರೆ ಅವರು.
ಡಾಕ್ಯುಮೆಂಟ್ಸೇ ಇಲ್ಲ. ಒಬ್ಬ ಕ್ಯಾಂಡಿಡೇಟ್ಸು ಸಿ ಎಮ್ ಆಗಿದ್ದಾಗ ಅವ್ರ ಹೆಸರಲ್ಲೇ ಯಾವ್ದಾರು ಇದ್ದರೆ ಅವರು ಆ ಥರ ಮಾಡ್ಬೋದು. ಅವ್ರ ವೈಫು ಮತ್ತು ಇನ್ನೊಬ್ಬರು ಸಂಬಂಧಿಕರು ಈ ಥರದೆಲ್ಲ ಅವ್ರದ್ದು ಹಗರಣ ಬಂದಾಗ ಅವ್ರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ, as a rights person is crime crime ಆಗಿದ್ದರೆ ಮಾಡ್ಬೋದು. ಮೂಡ ಹಗರಣದಲ್ಲಿ ಅವ್ರು ಸಿಗಾಕೊಂಡಿದ್ದಾರೆ ಅಂದರೆ ಯಾರು ಸಿಗಾಕೊಂಡಿದ್ದಾರೆ? ಅವ್ರ ಜಂಟಿ ವೈಫ್ ಆಗಿದ್ದಾರೆ. ಅವ್ರ ವೈಫ್ ಆಗಿದ್ದಾರೆ, ಅಡ್ಮಿಷನ್ ಅವ್ರಿಗೆ ಮಾಡ್ತಾರಾ, ವೈಫ್ ಮಾಡ್ತಾರಾ? ಇಲ್ಲ ಅಲ್ವಾ? ಅವ್ರದ್ರಲ್ಲಿ ಯಾವ್ದಾರ ಇದೆಯಾ? ಇಲ್ಲ. ಕಾನ್ಸ್ಟಿಟ್ಯೂಷನ್ ಪ್ರಕಾರ ಆ್ಯಸ್ the rights ಇರೋದು ರಾಜೀನಾಮೆ ಕೊಡೋದಲ್ಲೇ ಅಡ್ಮಿಟ್ ಮಾಡ್ಬೋದು. ಏನಾರು ಅದಕ್ಕೆ ಬೈಂಡೆಡ್ ಆಗಿದ್ರೆ ನ್ಯಾಯಾಲಯ ಏನಾರು ಕೋರ್ಟ್ ಕೊಡುತ್ತೆ, ಅದು ಹೊರಟಿಗೆ ಆಕ್ಸೆಪ್ಟ್ ಮಾಡ್ಕೋಬೋದು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಈಗಿನ ಇದರಲ್ಲೆಲ್ಲ ತುಂಬಾ ಅಪ್ಸೆಟ್ ಮಾಡ್ತಾರೆ ಎಲ್ಲ ಕಡೆಯಿಂದ ಇ ಡಿಗಳು ಮತ್ತು ಇನ್ನೊಬ್ಬರನ್ನ ಅಡ್ಮಿನಿಸ್ಟ್ರೇಷನ್ ಮಾಡಲಿಕ್ಕೆ ತೊಂದರೆ ಕೊಡ್ತಾರೆ ಹೊರತು ಒಳ್ಳೆ ರೀತಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ಅಡ್ಮಿನ್ನೇ ಮಾಡ್ಕೊಂಡು ಹೋಗ್ಬೋದು. ಕೋರ್ಟ್ ಹೇಳಿದ್ರೆ it's accepted, constitution bind. ಅದು ಬಿದ್ದರೆ ಬೇರೆ ಏನಿಲ್ಲ ನನ್ನ ಅನಿಸಿಕೆ ಅಷ್ಟೇ.
ಇನ್ನೊಂದು ಕೇಜ್ರಿವಾಲು siddaramaiah ಅಂತ ಹೇಳ್ಬಿಟ್ಟು ಆರೋಪ
ಆ Kejriwal different of of type of cases ಇದು. ಕೇಜ್ರಿವಾಲ್ ಇದಕ್ಕೂ ಕನ್ಫರ್ಮ್ ಕಂಪೇರ್ ಮಾಡಬಾರ್ದು. ಹೆಂಗೆ ಹೇಳ್ತೀರಾ ಕೇಜ್ರಿವಾಲ್ ಡಿಫ್ರೆಂಟ್ ಟೈಪ್? ಅವರ ಅಡ್ಮಿನ್ ಅವರ ಜೈಲಲ್ಲೇ ಇದ್ಕೊಂಡು ಅಡ್ಮಿಟ್ ಮಾಡ್ತಾ ಇದ್ದಾರೆ, ಅದು ಬೇರೆ. ಇದು ಆ ಇದು ಆ ಕೇಸ್ಗಳಲ್ಲ. ಇವರಲ್ಲಿ ಏನಿದೆ ಎಲ್ಲ ಮಿಕ್ಸಪ್ ಪಾರ್ಟಿಗಳೆಲ್ಲ ಹಗರಣಗಳಿವೆ ಅಂತ ಎಲ್ಲ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಾರಲ್ಲ, ಅದನ್ನೆಲ್ಲ ಹೈಲೈಟ್ ಮಾಡಿ ಫಸ್ಟ್ ತನಿಖೆ ಆಗಲಿ. ನೀವು ಹೆಂಗೆ ನೀವು ಅಪರಾಧಿ ಅಂತ ಹೇಳ್ತೀರಿ? ಅಪರಾಧಿ ಅಂದ ತಕ್ಷಣ ನಾನು ನಾನು ನಿರಪರಾಧಿ ಆಗ್ಬೋದು. ಆಮೇಲೆ ತಿರ್ಗಾ ಅಧಿಕಾರ ಯಾಕೆ ಬರಬೇಕು? ಅಧಿಕಾರದಲ್ಲಿ ಏನಾದ್ರು ಕೊಂಚಿದ್ದು ಅವೇನೋ ಫೈನಾನ್ಷಿಯಲ್ ಆಸ್ಪೆಕ್ಟಲ್ಲಿ ಏನು ಪ್ರಾಬ್ಲಮ್ ಆಗಿದ್ದರೆ, ಅವರೇ ಮಾಡಿದರೆ, ಅವರೇ ಸಿಗ್ನೇಚರ್ ಇದ್ದರೆ, ಅವ್ರದ್ದು ಆ ಪೀರಿಯಡ್ ಅಲ್ವಲ್ಲ, ಅವ್ರ ಅಡ್ಮಿನ್ ಅವಾಗ ಇರಲಿಲ್ಲ, ಬೇರೆ ಸರ್ಕಾರ ಇತ್ತು. ಆ ಸರ್ಕಾರದಲ್ಲೂ ಅದನ್ನು ಮಾಡ್ಕೊಂಡಿರೋದು. ಆವಾಗ ಅವರೆಲ್ಲ ಕೊಟ್ಟಿದ್ದಾಗ ಅವರು ಕೇಳಿದ್ದಕ್ಕೆ ಇವ್ರು ಕೊಟ್ಟಿದ್ದಾರೆ ಅಂದರೆ ಕೊಟ್ಟಿರ್ಬೋದು ಮೇ ಬಿ. ಇವರು ಅಡ್ಮಿನಲ್ಲಿ ಏನು ಆಗಿಲ್ವಲ್ಲ. ಇವ್ರು ನಾನು ಅಧಿಕಾರಕ್ಕೆ ಬಂದಾಗ ನಾನೇನು ಹಿಂದೆ ಏನೋ ಮಾಡಿದರೆ ಅದು ಲೆಕ್ಕಾಚಾರಕ್ಕಲ್ಲ.
ಸಾರ್ವಜನಿಕವಾಗಿ ಸಿವಿಲ್ ರೈಟ್ಸಲ್ಲಿ ಎಲೆಕ್ಟೆಡ್ ಬಾಡಿ ಬಂದಾದಾಗ ನಂದೇನು ಪರ್ಸ್ನಲ್ ಏನು ಇಲ್ವಲ್ಲ ಅಲ್ಲಿ. ಈಗ ಅಡ್ಮಿನಲ್ಲಿ ಪೀರಿಯಡ್ ಆಫ್ ಫೈವ್ ಇಯರ್ಸಲ್ಲಿ ಏನಿದೆ ಅವ್ರದಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲ, ಅವರ ಆರೋಪ ಎಷ್ಟು ಬೇಕಾದ್ರೂ ಮಾಡ್ಬೋದು, ಸಾಬೀತಾಗಬೇಕಲ್ಲ. ಅದರಿಂದ ಅವರು ಅಲ್ಲೇ ಇದ್ಕೊಂಡು ಬೇಕು ಅಡ್ಮಿನ್ ಮಾಡಲಿ. ಇದು ಕೋರ್ಟು ಕಚೇರಿ ಏನಿದ್ರೆ ಬೇರೆ ಎಷ್ಟೋ ಕೇಸ್ಗಳಿವೆ ಇವ್ರದ್ದು ಯಾರು ಗವರ್ನರ್ ಬಗ್ಗೆ, ಅದನ್ನೆಲ್ಲ ಇಟ್ಬಿಟ್ಟು ಇವ್ರಿಗೆ ಯಾಕೆ ಬೆಳಗ್ಗೆ ಕೊಟ್ಟು ಸಾಯಂಕಾಲ ಯಾಕೆ ಅವ್ರು ನೋಟಿಸ್ ಕೊಟ್ಟರು? ಹಾಂ, ನಾ ಮುನ್ನೂರು ನೋಟಿಸ್ ಇದೆ, ಮುನ್ನೂರು ಪೇಜ್ ನೋಟಿಸ್ ಇದೆ.
ಈಗ ಕುಮಾರ್
ಅವರು ಸ್ಟಡಿ ಮಾಡ್ದಲೆ ಯಾಕೆ ಕೊಟ್ಟರು ಗವರ್ನರು? ಬೇರೆ ಬೇರೆ ಎಲ್ಲ ಅವ್ರಿಗೆ ಮಸಿ ಬಳಿಬಾರ್ದು. ಆ್ಯಸ್ ಎ ಚೇರ್ಪರ್ಸನ್ನು ಅವ್ರು ಕೊಟ್ಟಿರ್ಬೋದು ಮೇ ಬಿ, ಅದನ್ನು ನಾವು ಹೇಳಲಿಕ್ಕಾಗಲ್ಲ. ಬಟ್ siddaramaiah ಅವರು ಆ ರಾಜೀನಾಮೆ ಕೊಡೋದ್ರಲ್ಲಿ ಅವಶ್ಯಕತೆ ಇಲ್ಲ.
ಈಗ ಕುಮಾರಸ್ವಾಮಿ ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಹಾಕೋಣ ಅಂತ
ಇರ್ಬೋ ಮೇ ಬಿ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಕುಮಾರಸ್ವಾಮಿ ಅವ್ರದ್ದಾಗಲಿ ಸಾರ್ವಜನಿಕವಾಗಿ ಯಾರೇ ತಪ್ಪು ಮಾಡಿದ್ರು ತಪ್ಪಿತಸ್ಥರೇ. ಅಧಿಕಾರ ಇದ್ದಾಗ ಅವ್ರನ್ನ ಎನ್ಕ್ವೈರಿ ಆದಾಗ ಅದು ಆಗ್ಬೋದು, ಫೇಸ್ ಮಾಡ್ತಾರೆ ಅಷ್ಟೇ, ಆ್ಯಸ್ ಎ ಲೀಗಲ್ ಅಷ್ಟು ಮಾತ್ರ ಹೇಳಬಲ್ಲೆ.
ಕೊಡ್ಬೇಕು ಅಂತ ಹೇಳಿ ರಾಜ ಅಂದ್ರೆ ಬಿಜೆಪಿ ಜೆಡಿಎಸ್ ಅವರು ತುಂಬಾ ಒತ್ತಾಯ ಮಾಡಿ ಪ್ರೊಟೆಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಜನ ಕೂಡ ಸ್ವಲ್ಪ ಜನ ರಾಜೀನಾಮೆ ಕೊಡ್ಬೇಕು ಅಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನಿಜಕ್ಕೂ ರಾಜೀನಾಮೆ ಕೊಡ್ಬೇಕಾ
ರಾಜೀನಾಮೆ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಅವ್ರಿಗೆ. ಕಾರಣ ಏನಂದರೆ, ಇದು ಆಗಿರೋದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ, ಅದು ಅವ್ರು ಬಾಂಬೆದಾಗ ಕೊಟ್ಟಿರೋದು ಅಷ್ಟಕುಂಕುಮ ಅಂತ ಹೆಣ್ಮಕ್ಳಿಗೆ. ಅದನ್ನು ಅದು ಅವಶ್ಯಕತೆ ಏನಿಲ್ಲ. ಇವರು siddaramaiah ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿ ಎಮ್ ಆಗಿದ್ರು, ಐದು ವರ್ಷ ಇದ್ದರು. ಅವಾಗ ಏನು ಮಾಡ್ತಾಯಿದ್ರು ಇವರು? ಐದು ವರ್ಷ ಅವಾಗ ಎತ್ಬೋದಾಗಿತ್ತಲ್ಲ ಇದು, ಆಯಿತಾ? ಇಲ್ಲ, ಇವರು ಹುಟ್ಟಿಸ್ಕೊಂಡು ಯಾರೊಬ್ಬ ರೋಡಲ್ಲಿ ಹೋಗೋನೊಬ್ಬ ಹೋಗಿ ರಾಜ್ಯಪಾಲರಿಗೆ ಪತ್ರ ಕೊಟ್ಟಿದ್ದಾರೆ, ಅಷ್ಟೇ ಅರ್ಜಿ ಕೊಟ್ಟಿದ್ದಾರೆ, ಈ ಥರ ಹಿಂಗಿದೆ ಅಂತ. ಅದನ್ನು ಲೋಕಾಯುಕ್ತರು ಕೊಟ್ಟಿದ್ದಾರೆ, ಸರ್ಕಾರದವ್ರು ಕೊಟ್ಟಿದ್ದಾರೆ, ಅದ್ರ ಮೇಲೆ ಆಕ್ಷನ್ ತಗೋಬರ್ತಿದ್ರು. ಬೀದಿ ಹೋದವರೆಲ್ಲ ಕೊಟ್ಬಿಟ್ರೆ ಆಕ್ಷನ್ ತಗೊಳಕತ್ತಿದ್ದ? ಓ, ನಾವೇ ಹೋಗಿ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ, ಈ ಥರ ಹಿಂಗೆ ಮಾಡ್ತಾವನು ಅವನು ಕಮಿಷ್ನರ್ಗೆ, ಕಮಿಷನ್ ಆಕ್ಷನ್ ತಗೋತಾರಾ? ತಗೊಲ್ಲ. ಅದನ್ನ ಪರಿಶೀಲನೆ ಮಾಡಿ ಇದು ಮಾಡಿ ಆ ಏರಿಯಾ ಸಂಬಂಧಪಟ್ಟಂಥ ಸ್ಟೇಷನ್ಗೆ ಲೆಟ್ರ್ ಕಳಿಸ್ತಾರೆ, ಅದೇ ನೋಡಿ ಮಾಡಿ ಅಂತ. ಅವ್ರು ನಿಜ ಸುಳ್ಳ ಅಂತ ಅದು ನೋಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಅದು ಬಿಟ್ಬಿಟ್ಟು ಇವರು ಊರೂರ ಮಾಡ್ಕೊಂಡು ಅಶೋಕ್ ಎಷ್ಟು ಹಗರಣ ಇಲ್ವಾ? ಡಿ ಟಿ ರವಿ ಕುಡ್ಬಿಟ್ಟು ಮೂರು ಸಲ ಆಕ್ಸಿಡೆಂಟ್ ಮಾಡ್ದ, ಮೂರು ಜನ ಸತ್ತೋದ್ರು ಅಯ್ಯೋ ರೋಡಲ್ಲಿ. ಅವನ ಮೇಲೆ ಆಕ್ಸಿಡೆಂಟ್ ತಗೊಂಡ್ರು, ಅವ್ನು ಜೈಲ್ಗೆ ಹೋದ್ನಾ? ಆ ಕೇಸ್ ಹಂಗೆ ಮುಚ್ಚಾಕ್ತರು. ಅಶ್ವಥ್ ನಾರಾಯಣ್ ಎಷ್ಟಿಲ್ವಾ ಕೇಸು? ಅವ್ನು ಲೂಟಿ ಹೊಡೆದಿಲ್ವಾ? Vishwanath B D S chairman ಮೇಲೆ ಫುಲ್ ಲೂಟಿ ಹೊಡೆದವನೆ ಎಲ್ಲ ಕಡೆನೂ, ಆಯಿತಾ? ಅವನ ಕ್ಷೇತ್ರದಲ್ಲಿ ಏ ಅದ್ ಬಗ್ಗೆ ಆಕ್ಷನ್ ತಗೋತಾ ಇಲ್ವಾ? ಯಡಿಯೂರಪ್ಪಂದಿಲ್ವಾ? ವಿಜಯೇಂದ್ರಂದಿಲ್ವಾ? ಯಡಿಯೂರಪ್ಪ ಜೈಲ್ಗೆ ಹೋದ? ಅವ್ರ ಮಗನಿಂದ ಜೈಲ್ಗೆ ಹೋಗಿದ್ದು, ಅವ್ರ ಮಗನಿಂದ ಜೈಲ್ಗೆ ಹೋಗಿದ್ದು. ಅವರೇ ದೊಡ್ಡ ಕಳ್ಳರಾಗಿ ಅವ್ರ ಮೇಲೆ ಏನಕ್ಕೆ ಹಾಕ್ತಾರೆ? ನಲವತ್ತು ವರ್ಷ ರಾಜಕೀಯ ಮಾಡ್ಕೊ ಬಂದವರು ಅವರು. ಇವತ್ತು ಅವ್ರದ್ದು ಒಂದು ಚಿಟ್ಟಿಲ್ಲ, ಒಂದು ಚಿಕ್ಕೆ ಇಲ್ಲ ಅವ್ರದ್ದು. ಸುಮ್ಮನೆ ಅವ್ರು ಹುಟ್ಟಿಸ್ಕೊಂಡು ಮಾಡ್ತಾರೆ. siddaramaiah ಯಾವುದೇ ಕಾರಣಕ್ಕೂ ರಾಜೀನಾಮೆ ರಾಜೀನಾಮೆ ಕೊಡಲ್ಲ. ಹೈಕಮಾಂಡ್ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆ ಅವರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್, ಇತ್ತ ಮೂವತ್ತಾರು ಜನ ಶಾಸಕರು ಅವ್ರಿಗೆ ಬೆಂಬಲ ನಿಂತಿದ್ದಾರೆ. ಈಗ ಎಂ ಕೃಷ್ಣಪ್ಪ ಅವರು, ಪ್ರಿಯಾ ಕೃಷ್ಣ ಅವರು ಅವ್ರಿಗೆ ಬೆಂಬಲವಾಗಿ ನಿಂತಿದ್ದಾರೆ.
ಯಾರಿಗೆ? siddaramaiah ಅವ್ರಿಗೆ. ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಆಯಿತಾ? ಅವರೇ ಮತ್ತೆ ಹತ್ತು ವರ್ಷ ಆಡ್ತಾರೆ.
ನೋಡಿದ್ರಲ್ಲ, ಸಾಕಷ್ಟು ಜನ siddaramaiah ರಾಜೀನಾಮೆ ಯಾಕೆ ಕೊಡ್ಬೇಕು, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಅವ್ರ ಮೂಡ ಹಗರಣ ಪ್ರಕರಣದಲ್ಲಿ ಇರ್ಲೇ ಇರ್ಲಿಲ್ಲ, ಅವ್ರ ಹೆಸರು ಕೂಡ ಕೇಳಿ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ siddaramaiah ಪರಾನೇ ಮಾತನಾಡ್ತಾ ಇದ್ದಾರೆ. ಇನ್ನು ಕೆಲವರಂತೂ ಇಲ್ಲ, ರಾಜೀನಾಮೆ ಕೊಡ್ಲಿ siddaramaiah ಅವರು ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. Cameraman Pavan Kumar ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.